ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ಯ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಿಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಎಂದು ಆಶ್ಚರ್ಯ ಪಡ್ತಾ ಇದ್ದೀರಾ? ನೀವು ಸಂಶಯ ಪಡೋದ್ರಲ್ಲಿ ಏನು ತಪ್ಪೇ ಇಲ್ಲ. ಅಂದ ಮೇಲೆ ಜಗತ್ತಿನಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ ಆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಈ ನಮ್ಮಂತವ್ರನ್ನ ಹುಟ್ಟಿಸೇ ಹುಟ್ಟಿಸುತ್ತಾನೆ. ಅಂದ ಮೇಲೆ ಇಲ್ಲಿ ತಲೆ ಇರುವರ ಯುಗ, ಇದು ತಲೆ ಹೊಡೆಯುವರ ಯುಗ, ತಲೆ ಕಡಿಯೋರ ಯುಗ. ಅಂದ ಮೇಲೆ ಲೇ ಕೆಂಪೇಗೌಡ, ನೀನು 10 ತಲೆ ರಾವಣನೆಂದು ಮೆರೆಯುತ್ತಿರುವೆಲ್ಲ, ಇಂದಲ್ಲ ನಾಳೆ ಆ ನಿನ್ನ ಸರ್ವ ಆಸ್ತಿಗೆ ನಾನು ವಾರಸುದಾರನಾಗದಿದ್ದರೆ ಮೇರಾ ನಾಮ್ ಬಹದ್ದೂರ್ ಹುಲಿ ಬಚ್ಚನ್ ನಹೀ ಹೈ. ಕಿರುತೆರೆಯಲ್ಲಿ ಮನುಷ್ಯ ಮನುಷ್ಯನಂತೆ ಚಿಕ್ಕವನಾಗಿ ಕಾಣಿಸುತ್ತಾನೆ. ಅದೇ ದೊಡ್ಡ ತೆರೆಯಲ್ಲಿ ಮನುಷ್ಯ ದೊಡ್ಡ ದೊಡ್ಡ ದೊಡ್ಡವನಾಗಿ ಕಾಣಿಸುತ್ತಾನೆ. ಆದರೆ ಮನುಷ್ಯ ಮನುಷ್ಯನಂತೆ ಕಾಣಬೇಕಾದರೆ ಈ ಕಲೆ ಎಂಬ ರಂಗಭೂಮಿಯಲ್ಲಿ ಮಾತ್ರ.
ಒಬ್ಬ ಎಕ್ಕೊಚ್ಚಿತ ವ್ಯಕ್ತಿಯ ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋ ಜನರ ಮನಸೆಳೆಯಬೇಕಾದರೆ ಅವನೊಬ್ಬ ಸಿನಿಮಾ ನಟನಾಗಬೇಕು, ಇಲ್ಲ ರಾಜಕೀಯದ ಆಳಾಗಬೇಕು. ಅದು ಯಾವುದು ಬೇಡವಾದ್ರೆ ದೊಡ್ಡ ರೌಡಿ ಆಗಬೇಕು. ಸಿನಿಮಾ ನಟನಾಗಬೇಕಾದರೆ ದುಡ್ಡು ದುಡ್ಡು ತರಬೇಕು. ಅದೇ ರಾಜಕೀಯ ಪ್ರವೇಶ ಮಾಡಬೇಕಾದರೆ ಎಲ್ಲರ ಮನೆ ಮನೆಗೆ ಹೋಗಿ ಸಲಾಂ ಹೊಡೆಯಲೇಬೇಕು. ಆದರೆ ಈ ರೌಡಿ ಜಂಪ್ ಮಾಡ್ಬೇಕಾದ್ರೆ, ಈ ರೌಡಿ ಜಂಪ್ ಮಾಡ್ಬೇಕಾದ್ರೆ ಈ ಲಾಂಗ್. ಅದಕ್ಕಿಂದು ನಾನು ನನ್ನ ಬಂಧು ಬಳಗ, ನನ್ನ ತಂದೆ ತಾಯಿಯರನ್ನು ಎಲ್ಲರನ್ನು ಹಂಗು ತೊರೆದು king of the king, अरे दीवानो मुझे पहचानो, मैं हूँ कौन, मैं हूँ कौन, ಡಾನ್ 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 ಡಾನ್. ಎಂದು ನಮ್ಮ ಕರ್ನಾಟಕದ ರಾಜ್ಯವನ್ನು ಆಳುವ ಗೃಹ ಮಂತ್ರಿ ಲೇ ರವಿವರ್ಮ ಶಾಸ್ತ್ರಿ, ಲೇ ರವಿವರ್ಮ ಶಾಸ್ತ್ರಿ, ನಿನ್ನ ಕಣ್ಣಿಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡು ಈ ಬಡವರ ರಕ್ತ ಹೀರಿ ಅವರ ಕಣ್ಣಿಗೆ ಮಣ್ಣೆರಚಿದ್ಯಾ ಮಗನೇ. ನೀನು ಕೋಟಿ ಕೋಟಿಗಟ್ಟಲೆ ಹಣವನ್ನು ಲೂಟಿ ಮಾಡಿದ್ಯಾ ಮಗನೇ. ಅದಕ್ಕಿಂದು ನಾನು ಆ ನೀನು ಕಟ್ಟಿರೋ ವಜ್ರದ ಗೋಪುರವನ್ನು ಒಡೆದು ನಿನ್ನ ಕನಸಿನ ಆಶಾ ಗೋಪುರವನ್ನು ನುಚ್ಚು ನೂರು ಮಾಡಿ ಎಂದು ನಾನು ಆ ನಿನ್ನ ಮನೆಯನ್ನು ದರೋಡೆ ಮಾಡಿ ಬಂದಿರುವೆ. ಹೇಗಿದೆ ಈ ಸೂಟ್ಕೇಶ್? ಈ ಗೋಣಿ ಚೀಲಕ್ಕೆ ಕಟ್ಟಿರುವ ಹಗ್ಗ?
दुनिया झुकती है मगर झुकाने वाला चाहिए, लेकिन झुकाने वाले के गांड में दम चाहिए। ಭೂಮ್ಯಾಗ ಬೆಳೆ ಐತೆ, ಬಂದೂಕ್ನ್ಯಾಗ ಬುಲೆಟ್ ಐತೆ, ಆದ್ರ ಈ ಬಚ್ಚನ್ ಮೈಯಾಗ ಪವರ್ಫುಲ್ ಕರೆಂಟ್ ಐತೆ. Understand? You better understand. Mind it. And Simha waiting. ये तो सिर्फ ट्रेलर है, अभी पिक्चर बाकी है मेरे दोस्त। इस कहानी में नायक भी मैं हूं, खलनायक भी मैं हूं। ಈ ಕವಿ ಬರೆದ ನಾಟಕದಲ್ಲಿ ವಿಲನ್ನು ನಾನೇ, ಹೀರೋನು ನಾನೇ. ಲೇ ಕೆಂಪೇಗೌಡ, ಒಂದಿಲ್ಲ ಒಂದು ದಿನ ಆ ನಿನ್ನ ಸರ್ವ ಆಸ್ತಿಯನ್ನು ನನ್ನದಾಗಿಸಿಕೊಳ್ಳುವವರೆಗೆ ನನಗೆ ನೆಮ್ಮದಿನೇ ಇಲ್ಲ. ನಿನ್ನ ಪಾಲಿನ ಯಮಧರ್ಮನಾಗಿ ಬರುತ್ತೇನೆ ಮುಂದಿನ ಅಧ್ಯಾಯದಲ್ಲಿ. Understand and coming soon, darling.
ಹೇ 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 ಆ, ಹೇ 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 ಆ.